ಜೈಲಿಗ ಸ್ಟೇಷನ್ಗ ಅನ್ನೋ ಢವಢವ, ವಿಚಾರಣೆ ಹೇಗಾಗತ್ತೆ ಅನ್ನೋ ಕುತೂಹಲ. ಇಡೀ ರಾಜ್ಯದ ಚಿತ್ತ ಇವತ್ತು ಕೋರ್ಟ್ನತ್ತ ನೆಟ್ಟಿತ್ತು. ಸುದೀರ್ಘ ವಿಚಾರಣೆ ನಡೆಸಿದ ಕೋರ್ಟ್ ಹತ್ಯೆ ಆರೋಪಿ ದರ್ಶನ್ ಅನ್ನ ಮತ್ತೆ ಖಾಕಿ ಕಸ್ಟಡಿಗೆ ನೀಡಿದೆ. ಆದ್ರೆ ಪವಿತ್ರ ಸೇರಿದಂತೆ ಡಿ ಗ್ಯಾಂಗ್ನ ಹಲವರು ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾರೆ.
ಕೊಲೆ ಆರೋಪಿ ದರ್ಶನ್ ಮತ್ತೆರಡು ದಿನ ಖಾಕಿ ವಶಕ್ಕೆ. ದರ್ಶನ್ ಸೇರಿ ನಾಲ್ವರಿಗೆ ಪೊಲೀಸರಿಂದ ತೀವ್ರ ವಿಚಾರಣೆ. ಪ್ರಮುಖ ಸಂಗತಿಯನ್ನ ಬಾಯಿ ಬಿಡಿಸಲು ಖಾಕಿ ಮೆಗಾ ಪ್ಲಾನ್. 2 ವಾರ, ಹತ್ತತ್ರ 2 ವಾರ ಖಾಕಿ ಕೈಯಲ್ಲಿ ಸಿಲುಕಿ ವಿಲ ವಿಲ ಅಂತಿರೋ ದರ್ಶನ್ಗೆ ಬೆನ್ನು ಬಿದ್ದ ಸಂಕಷ್ಟ ಕಡಿಮೆ ಆಗಿಲ್ಲ. ಯಾಕಂದ್ರೆ ಇಂದು ಕೋರ್ಟ್ ದರ್ಶನ್ ಸೇರಿ ನಾಲ್ವರು ಆರೋಪಿಗಳನ್ನ ಮತ್ತೆ ಖಾಕಿ ಕಸ್ಟಡಿಗೆ ನೀಡಿದೆ. Pavithra Gowda ಸೇರಿದಂತೆ ಉಳಿದ ಆರೋಪಿಗಳನ್ನ ಜೈಲಿಗೆ ಕಳಿಸಿದೆ. ಅಂದಹಾಗೆ ನಾಳೆ ಆರೋಪಿಗಳ ಕಸ್ಟಡಿ ಅವಧಿ ಅಂತ್ಯವಾಗುತ್ತೆ. ಹೀಗಾಗಿ ಇಂದು ಬೆಂಗಳೂರಿನ ಆರ್ಥಿಕ ಅಪರಾಧಗಳ ವಿಶೇಷ ಕೋರ್ಟ್ ಮುಂದೆ ಹಾಜರುಪಡಿಸಲಾಗಿತ್ತು. ಬಿಗಿ ಬಂದೋಬಸ್ತ್ನಲ್ಲೇ ಒಟ್ಟು 14 ಆರೋಪಿಗಳನ್ನ ಕೋರ್ಟ್ಗೆ ಕರ್ತಂದಿದ್ದ ಪೊಲೀಸರು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ರು. ಆದರೆ ಪೊಲೀಸರು ದರ್ಶನ್ ಸೇರಿದಂತೆ ನಾಲ್ವರನ್ನ 4 ದಿನಗಳ ಕಾಲ ನಮ್ಮ ಕಸ್ಟಡಿ ಕೊಡಿ ಅಂತ ಮನವಿ ಮಾಡಿದ್ರು. ಆದರೆ ಕೋರ್ಟ್ 2 ದಿನ ಮಾತ್ರ ನಾಲ್ವರನ್ನ ಮತ್ತೆ ಪೊಲೀಸರ ವಶಕ್ಕೆ ನೀಡಿದೆ. A2 Darshan, A9 Dhanraj, A10 Vinay, A14 Pradosh ಸೇರಿದಂತೆ ನಾಲ್ವರನ್ನ 2 ದಿನ ಖಾಕಿ ವಶಕ್ಕೆ ನೀಡಲಾಗಿದೆ. ಅಷ್ಟಕ್ಕೂ ಮತ್ತೆ ನಾಲ್ವರನ್ನ ಕಸ್ಟಡಿ ಕೇಳೋದಕ್ಕೆ ಕೋರ್ಟ್ಗೆ ಸಲ್ಲಿಸಿರೋ ಆರೋಪದ ಮಾಹಿತಿ TV9ಗೆ ಲಭ್ಯವಾಗಿದೆ. ಅದರಲ್ಲಿರೋ ಅಂಶಗಳನ್ನೇ ತೋರಿಸ್ತೀವಿ ನೋಡಿ. ದರ್ಶನ್ ತನ್ನ ಹಣಬಲ, ಅಭಿಮಾನಿ ಬಳಗ ಬಳಸಿ ರೇಣುಕಾಸ್ವಾಮಿಯನ್ನ ಅಪಹರಣ ಮಾಡಿಸಿದ್ದಾನೆ. ರೇಣುಕಾಸ್ವಾಮಿ ಚಿನ್ನಾಭರಣವನ್ನ ಬೆದರಿಸಿ ಬಿಚ್ಚಿಸಿಕೊಂಡಿದ್ರು. ನಂತರ ವಿನಯ್ ಸಂಬಂಧಿ ಶೆಡ್ಗೆ ಕರ್ತಂದು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಈ ಹಲ್ಲೆಯಲ್ಲಿ Pavithra Gowda ಸೇರಿ ಎಲ್ಲರೂ ಭಾಗಿಯಾಗಿದ್ದಾರೆ ಅಂತ ಪೊಲೀಸರು ಕೋರ್ಟ್ಗೆ ಮಾಹಿತಿ ನೀಡಿದ್ದಾರೆ. A2 Darshan, A9 Dhanraj, A10 Vinay, A14 Pradosh ಈ ನಾಲ್ವರು ತನಿಖೆಗೆ ಸ್ಪಂದಿಸಿಲ್ಲ. ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದ ವಿಚಾರ ಮರೆಮಾಚ್ತಾ ಬಂದಿದ್ದಾರೆ ಅಂತ ಮಾಹಿತಿ ನೀಡಿದ್ದಾರೆ.
ಇದಷ್ಟೇ ಅಲ್ಲ, ನಿನ್ನೆ ದರ್ಶನ್ ಮನೆಯಿಂದ 37,40,000 ರೂಪಾಯಿ ವಶಕ್ಕೆ ಪಡೆಯಲಾಗಿದೆ. ಪತ್ನಿ ವಿಜಯಲಕ್ಷ್ಮಿಗೆ ನೀಡಿದ್ದ 3 ಲಕ್ಷ ರೂಪಾಯಿ ಕೂಡ ವಶಕ್ಕೆ ಪಡೆಯಲಾಗಿದೆ. ಹಣದ ಮೂಲದ ಬಗ್ಗೆ ದರ್ಶನ್ ತನಿಖೆ ಆಗಬೇಕು. ಅಲ್ಲದೆ ಕೊಲೆ ನಂತರ ದರ್ಶನ್ ಹಲವಾರು ವ್ಯಕ್ತಿಗಳನ್ನ ಸಂಪರ್ಕಿಸಿರೋದು ಪತ್ತೆಯಾಗಿದೆ. ಅದರ ಉದ್ದೇಶ, ಕಾರಣ ಪತ್ತೆಗೆ ಕಸ್ಟಡಿ ಅಗತ್ಯ ಅಂತ ಪೊಲೀಸರು ಕೋರ್ಟ್ಗೆ ಮನವಿ ನೀಡಿದ್ದಾರೆ. ಇನ್ನು ಪ್ರಕರಣದ A14 Pradosh ಸಾಕ್ಷ್ಯ ನಾಶಪಡಿಸೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾನೆ. ಪ್ರದೋಷ್ ತನಿಖೆಗೆ ಸರಿಯಾಗಿ ಸ್ಪಂದಿಸದೆ ವಿಷಯ ಮರೆಮಾಚಿದ್ದಾನೆ. ಯಾವ ವ್ಯಕ್ತಿ ತನ್ನ ಜೊತೆಯಲ್ಲಿ ಬಂದಿದ್ದ ಅನ್ನೋದರ ಬಗ್ಗೆ ಆತನಿಗೆ ಮಾತ್ರ ತಿಳಿದಿದೆ. ಹೀಗಾಗಿ ಆತನ ವಿಚಾರಣೆ ಅಗತ್ಯವಿದೆ ಅಂತ ಕೋರ್ಟ್ಗೆ ಪೊಲೀಸರು ಮನವರಿಕೆ ಮಾಡಿಕೊಂಡಿದ್ದಾರೆ. ಇನ್ನು A9 Dhanraj electric charge torch ಎಲ್ಲಿ ಖರೀದಿಸಿದ್ದಾನೆ ಅಂತ ತಿಳಿಸಿಲ್ಲ. ಪ್ರಕರಣದ A10 Vinay ಮೊಬೈಲ್ನಲ್ಲಿ ಮಹತ್ವದ ಸಾಕ್ಷಿ ದೊರೆತಿದೆ. ಅದನ್ನು ಕಳಿಸಿದ ವ್ಯಕ್ತಿ ಯಾರು ಎಂಬ ಬಗ್ಗೆ ತನಿಖೆಗೆ ಅವನ ಕಸ್ಟಡಿ ಅಗತ್ಯ ಅಂತ ಪೊಲೀಸರು ಕೋರ್ಟ್ಗೆ ಮಾಹಿತಿ ನೀಡಿದ್ದಾರೆ. ಹಿಂದೆ ಜೈಲು ಸೇರಿದ Pavithra Gowda. ಕಸ್ಟಡಿಗೆ ಪಡೆದ ನಾಲ್ವರನ್ನ ಟಿಟಿ ವಾಹನದಲ್ಲಿ ಅನ್ನಪೂರ್ಣೇಶ್ವರಿ ನಗರ ಠಾಣೆಗೆ ಕರೆದೊಯ್ದ್ರೆ A1 ಆರೋಪಿ Pavithra Gowda, A3 Pavan, A4 Raghavendra, A5 Nandish, A6 Jagadish, A7 Anukumar, A8 Ravi, A11 Nagaraj, A12 Lakshman ಹಾಗೂ A13 Deepak ಸೇರಿದಂತೆ 10 ಆರೋಪಿಗಳನ್ನ ಮಿನಿ ಬಸ್ ಹತ್ತಿಸಿ ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಮಾಡಲಾಯಿತು. ಕೊಲೆ ಆರೋಪಿ.